Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka University ಧಾರವಾಡಗೆ ಸಂಬಂಧಪಟ್ಟಂತೆ ಈ PhD ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ನೀವು ಅಪ್ಲೈ ಮಾಡಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ugc net ಮತ್ತು kset ಅನ್ನ ಪಾಸ್ ಆಗದೆ ಇರೋ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು PhD entrance test attend ಆಗಲೇಬೇಕಾಗುತ್ತೆ. So ಇದರ ಆಧಾರದ ಮೇಲೆ, ಮೆರಿಟ್ನ ಆಧಾರದ ಮೇಲೆ ನಿಮಗೆ ಅಡ್ಮಿಷನ್ ಅನ್ನು ನೀಡಲಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಈ MCQs on research methodology discussion ಅನ್ನ ಮಾಡ್ತಾ ಇದೀವಿ. ಏಕೆಂತಂದ್ರೆ ಈ ಒಂದು ಎಕ್ಸಾಮಿನೇಷನ್ ನಲ್ಲಿ PhD entrance test ನಲ್ಲಿ 100 ಪ್ರಶ್ನೆಗಳನ್ನು ನೀಡಿರ್ತಾರೆ. 50 ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿರುತ್ತೆ, ಇನ್ನು 50 ಪ್ರಶ್ನೆಗಳು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧವನ್ನ ಪಟ್ಟಿರ್ತವೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು KUDಯ PhD entrance ಟೆಸ್ಟ್ಗಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ನಿಮಗೆ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ complete theory lectures and ನೋಟ್ಸನ್ನು ನೀಡ್ತಾ ಇದ್ದೀವಿ, MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 10 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಮಟೀರಿಯಲ್ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿದೆ. ಸೊ ಇದ್ರ ಜೊತೆಗೆ ರಿಸರ್ಚ್ ಮೆಥಡಾಲಜಿಯಿಂದ ಬರುವ 50 ಪ್ರಶ್ನೆಗಳು ಕೂಡ ಇಲ್ಲಿ ಕವರ್ ಆಗ್ತಾ ಇದ್ದಾವೆ. ಅಂದರೆ ಇದರ ಆಧಾರದ ಮೇಲೆ MCQಗಳು ನಿಮಗೆ ಬರ್ತಾ ಇದ್ದಾವೆ. ಸೊ ಇದಾದ ನಂತರ ಯಾವ ಒಂದು ಎಕ್ಸಾಮಿನೇಷನ್ ಅಲ್ಲಿ, ಅಂದ್ರೆ ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ನೀವು PhD ಅನ್ನ ಮಾಡಲು ಬಯಸ್ತಾ ಇದ್ದೀರಾ, ಆ ವಿಷಯದ ಮೇಲೆ ಕೂಡ ನಾವು ನಿಮಗೆ ನೋಟ್ಸ್ ಮತ್ತೆ MCQ set ಅನ್ನು ಕೂಡ ಕೊಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಿಮ್ಮ ರಿಸರ್ಚ್ ಮೆಥಡಾಲಜಿ ಮತ್ತೆ ಸಬ್ಜೆಕ್ಟ್ ಎರಡೂ ಕೂಡ ಕವರ್ ಆಗ್ತಾ ಇದೆ. ಅದು ಕೂಡ ಕೇವಲ 899 ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇನ್ನೇನು ಸೆಪ್ಟೆಂಬರ್ 12ರಂದು KUDಯ PhD entrance test ನಡೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಈ ಒಂದು ಶಾರ್ಟ್ ಕೋರ್ಸ್ ನಿಮಗೆ ತುಂಬಾನೇ ಅನುಕೂಲವಾಗಿದೆ. ಈ ಒಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಕೋರ್ಸನ್ನು ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಸೊ ಕಂಪ್ಲೀಟ್ ತಯಾರಿಯಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಎಸ್, ಹಾಗಾದರೆ ನಾವು ಇವಾಗ MCQಗೆ ಹೋಗೋಣ.
ಇಲ್ಲಿ ಮೊದಲನೇ ಪ್ರಶ್ನೆ, ಸಂಶೋಧನಾ ನೀತಿಶಾಸ್ತ್ರದ ಸಮಸ್ಯೆಯು ಸಂಶೋಧನಾ ಚಟುವಟಿಕೆಗಳ ಯಾವ ಅಂಶಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ, ಪ್ರಬಂಧದ ನಿಗದಿತ ಸ್ವರೂಪವನ್ನು ಅನುಸರಿಸುವುದು. ಆಪ್ಷನ್ ಬಿ, ಗುಣಾತ್ಮಕ ಅಥವಾ ಪರಿಮಾಣಾತ್ಮಕ ತಂತ್ರಗಳ ಮೂಲಕ ಡೇಟಾ ವಿಶ್ಲೇಷಣೆ. ಆಪ್ಷನ್ ಸಿ, ಸಂಶೋಧನೆಯ ಜನಸಂಖ್ಯೆಯನ್ನು ವ್ಯಾಖ್ಯಾನಿಸುವುದು. ಆಪ್ಷನ್ ಡಿ, ಪುರಾವೆ ಆಧಾರಿತ ಸಂಶೋಧನಾ ವರದಿ. The problem of research ethics is concerned with which aspect of research activities? Option A, following the prescribed format of a thesis. Option B, data analysis through qualitative or quantitative techniques. Option C, defining the population of research. Option D, evidence-based research reporting. Here the right answer for this question is option D, evidence-based research reporting. Yes, research ethics is concerned with evidence-based research reporting. ಸಂಶೋಧನಾ ನೀತಿಶಾಸ್ತ್ರವು ಪುರಾವೆ ಆಧಾರಿತ ಸಂಶೋಧನಾ ವರದಿಗೆ ಸಂಬಂಧಿಸಿದೆ. Research ethics provides guidelines for the responsible conduct of research. It educates and monitors scientists conducting research to ensure high ethical standard.
The next question is, ethical norms in research do not involve guidelines for option A thesis format, option B copyright, option C patenting policy, option D data sharing policies. ಸಂಶೋಧನೆಯಲ್ಲಿನ ನೈತಿಕ ಮಾನದಂಡಗಳು ಇದಕ್ಕಾಗಿ ಮಾರ್ಗಸೂಚಿಗಳನ್ನು ಒಳಗೊಂಡಿರುವುದಿಲ್ಲ. ಆಪ್ಷನ್ ಎ ಪ್ರಬಂಧದ ಸ್ವರೂಪ, ಆಪ್ಷನ್ ಬಿ ಹಕ್ಕುಸ್ವಾಮ್ಯ, ಆಪ್ಷನ್ ಸಿ ಪೇಟೆಂಟ್ ನೀತಿ, ಆಪ್ಷನ್ ಡಿ ಡೇಟಾ ಹಂಚಿಕೆ ನೀತಿ. Yes, here the right answer is option A thesis format is the right answer. Yes, ಇಲ್ಲಿ ಪ್ರಬಂಧದ ಸ್ವರೂಪ ಸರಿ ಉತ್ತರ ಆಗಿದೆ. The next question, a researcher intends to explore the effect of possible factors for the organization of effective midday meal interventions. Which research method will be most appropriate for this study? Option A historical research, option B descriptive survey method, option C experimental method, option D ex post facto method. ಪರಿಣಾಮಕಾರಿ ಮಧ್ಯಾಹ್ನದ ಊಟದ ಮಧ್ಯಸ್ಥಿಕೆಗಳ ಸಂಘಟನೆಗೆ ಸಂಭವನೀಯ ಅಂಶಗಳ ಪರಿಣಾಮವನ್ನು ಅನ್ವೇಷಿಸಲು ಸಂಶೋಧಕರು ಉದ್ದೇಶಿಸಿದ್ದಾರೆ. ಈ ಅಧ್ಯಯನಕ್ಕೆ ಯಾವ ಸಂಶೋಧನಾ ವಿಧಾನ ಹೆಚ್ಚು ಸೂಕ್ತವಾಗಿದೆ? ಆಪ್ಷನ್ ಎ ಐತಿಹಾಸಿಕ ವಿಧಾನ, ಆಪ್ಷನ್ ಬಿ ವಿವರಣಾತ್ಮಕ ವಿಧಾನ, ಆಪ್ಷನ್ ಸಿ ಪ್ರಾಯೋಗಿಕ ವಿಧಾನ, option D ex post facto ವಿಧಾನ. Yes, here the right answer is option D ex post facto method. So ex post facto study or after the fact research. It is a category of research design in which the investigation starts after the fact has occurred. The next question, in which of the following activities potential for nurturing creative and critical thinking is relatively greater? Option A, preparing research summary. Option B, presenting a seminar paper. Option C, participation in research conference. Option D, participation in workshop. ಕೆಳಗಿನ ಯಾವ ಚಟುವಟಿಕೆಗಳಲ್ಲಿ ಸೃಜನಶೀಲ ಮತ್ತು ವಿಮರ್ಶಾತ್ಮಕ ಚಿಂತನೆಯನ್ನು ಪೋಷಿಸುವ ಸಾಮರ್ಥ್ಯವು ತುಲನಾತ್ಮಕವಾಗಿ ಹೆಚ್ಚಾಗಿರುತ್ತದೆ? ಆಪ್ಷನ್ ಎ ಸಂಶೋಧನಾ ಸಾರಾಂಶವನ್ನು ಸಿದ್ಧಪಡಿಸುವುದು, ಆಪ್ಷನ್ ಬಿ ಸೆಮಿನಾರ್ ಪೇಪರನ್ನು ಪ್ರಸ್ತುತಪಡಿಸುವುದು, ಆಪ್ಷನ್ ಸಿ ಸಂಶೋಧನಾ ಸಮ್ಮೇಳನದಲ್ಲಿ ಭಾಗವಹಿಸುವುದು, ಆಪ್ಷನ್ ಡಿ ಕಾರ್ಯಾಗಾರಗಳಲ್ಲಿ ಭಾಗವಹಿಸುವುದು. The right answer is option D, participation in workshop. It will nurture creative and critical thinking. So ಇಲ್ಲಿ ಕಾರ್ಯಾಗಾರಗಳಲ್ಲಿ ಭಾಗವಹಿಸುವುದರಿಂದ ಸೃಜನಶೀಲ ಮತ್ತು ವಿಮರ್ಶಾತ್ಮಕ ಚಿಂತನೆ ಹೆಚ್ಚಾಗ್ತಾ ಇದೆ. The next question is, in qualitative research, which of the following features may be considered critical? Option A, data collection with standardized research tools. Option B, sampling design with probability sample techniques. Option C, data collection with bottom-up empirical evidences. Option D, data gathering to take place with top-down systematic evidences. ಗುಣಾತ್ಮಕ ಸಂಶೋಧನಾ ಮಾದರಿಯಲ್ಲಿ ಈ ಕೆಳಗಿನ ಯಾವ ವೈಶಿಷ್ಟ್ಯಗಳನ್ನು ನಿರ್ಣಾಯಕವೆಂದು ಪರಿಗಣಿಸಬಹುದು? ಆಪ್ಷನ್ ಎ ಪ್ರಮಾಣೀಕೃತ ಸಂಶೋಧನಾ ಸಾಧನಗಳೊಂದಿಗೆ ಡೇಟಾ ಸಂಗ್ರಹಣೆ, ಆಪ್ಷನ್ ಬಿ ಸಂಭವನೀಯತೆಯ ಮಾದರಿ ತಂತ್ರಗಳೊಂದಿಗೆ ಮಾದರಿ ವಿನ್ಯಾಸ, ಆಪ್ಷನ್ ಸಿ ತಳಮಟ್ಟದ ಪ್ರಾಯೋಗಿಕ ಪುರಾವೆಗಳೊಂದಿಗೆ ಡೇಟಾ ಸಂಗ್ರಹಣೆ, ಆಪ್ಷನ್ ಡಿ ಟಾಪ್ ಡೌನ್ ವ್ಯವಸ್ಥಿತ ಪುರಾವೆಗಳೊಂದಿಗೆ ಡೇಟಾ ಸಂಗ್ರಹಣೆ. Yes, here the right answer is option C, data collection with bottom up empirical evidences. ತಳಮಟ್ಟದ ಪ್ರಾಯೋಗಿಕ ಪುರಾವೆಗಳೊಂದಿಗೆ ಡೇಟಾ ಸಂಗ್ರಹಣೆ.
Qualitative research, it is a type of research that aims to gather and analyze non-numerical data in order to gain an understanding of individuals' social reality, including understanding their attitude, beliefs and motivation. The next question, Prime Minister Research Fellowship is for students pursuing PhD program in. ಪ್ರಧಾನಮಂತ್ರಿ ಸಂಶೋಧನಾ ಫೆಲೋಶಿಪ್ ಇದರಲ್ಲಿ PhD ಕಾರ್ಯಕ್ರಮವನ್ನು ಅನುಸರಿಸಿರುವ ವಿದ್ಯಾರ್ಥಿಗಳಿಗೆ. Option A state and central universities, option B central universities, IISc, IITs, NITs, IISER, option C IISc, IIT, NIT, IISER, IITs, then state and central universities. Option D only IITs and IISc. Yes, here the right answer is option B, central universities, IISc, IITs, NITs and IISERs. ಪ್ರಧಾನಮಂತ್ರಿ ಸಂಶೋಧನಾ ಫೆಲೋಶಿಪ್ ಇದು ಕೇಂದ್ರೀಯ ವಿಶ್ವವಿದ್ಯಾಲಯಗಳು, IISc, IIT ಮತ್ತು NIT ಮತ್ತು IISERಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ. The Prime Minister Research Fellowship scheme has been designed for improving the quality of research in higher education institutions. It was announced in the budget of 2018 and 19. The next question, the principal of a school conducts an interview session of teachers and students with a view to explore the possibility of their enhanced participation in school programs. This endeavor may be related to which type of research? Option A, evaluation research. Option B, fundamental research. Option C, action research. Option D, applied research. ಶಾಲೆಯ ಪ್ರಾಂಶುಪಾಲರು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಸಂದರ್ಶನದ ಅವಧಿಯನ್ನು ಶಾಲಾ ಕಾರ್ಯಕ್ರಮಗಳಲ್ಲಿ ಅವರ ವರ್ಧಿತ ಭಾಗವಹಿಸುವಿಕೆಯ ಸಾಧ್ಯತೆಯನ್ನು ಅನ್ವೇಷಿಸುವ ದೃಷ್ಟಿಯಿಂದ ನಡೆಸುತ್ತಾರೆ. ಈ ಪ್ರಯತ್ನವು ಯಾವ ರೀತಿಯ ಸಂಶೋಧನೆಗೆ ಸಂಬಂಧಿಸಿರಬಹುದು? ಆಪ್ಷನ್ ಎ ಮೌಲ್ಯಮಾಪನ ಸಂಶೋಧನೆ, ಆಪ್ಷನ್ ಬಿ ಮೂಲಭೂತ ಸಂಶೋಧನೆ, ಆಪ್ಷನ್ ಸಿ ಕ್ರಿಯಾ ಸಂಶೋಧನೆ, ಆಪ್ಷನ್ ಡಿ ಅನ್ವಯಿಕ ಸಂಶೋಧನೆ. Yes, here the right answer is option C, action research. ಇಲ್ಲಿ ಕ್ರಿಯಾ ಸಂಶೋಧನೆ ಸರಿಯಾಗಿದೆ. Action research conducts research and takes action at the same time. It was the term first used in the year of 1944 by Kurt Lewin. Next, match the following. Set 1 is showing research methods. Set 2 is showing data collection tools. Here research methods are experimental method, ex post facto method, descriptive survey method, historical method. And this side, using primary and secondary sources, questionnaire, standardized test, typical characteristics test. Yes, here the right answer is option B. A is 3 means experimental method is related to standardized test. Then B is 4, ex post facto method is related to typical characteristic test, descriptive survey method is related to questionnaire, then historical method is related to using primary and secondary sources.
The next question, the sociogram technique is used to study. Option A, vocational interest. Option B, human relations. Option C, professional competence. Option D, achievement motivation. Sociogram ತಂತ್ರವನ್ನು ಡ್ಯಾಶ್ ಅನ್ನು ಅಧ್ಯಯನ ಮಾಡಲು ಬಳಸಲಾಗ್ತದೆ. ಆಪ್ಷನ್ ಎ ವೃತ್ತಿಪರ ಆಸಕ್ತಿ, ಆಪ್ಷನ್ ಬಿ ಮಾನವ ಸಂಬಂಧಗಳು, ಆಪ್ಷನ್ ಸಿ ವೃತ್ತಿಪರ ಸಾಮರ್ಥ್ಯ, ಆಪ್ಷನ್ ಡಿ ಸಾಧನೆಯ ಪ್ರೇರಣೆ. Yes, here the right answer is option B, human relations. Sociogram is used to study human relations. Sociogram ತಂತ್ರವನ್ನು ಮಾನವ ಸಂಬಂಧಗಳನ್ನು ಅಧ್ಯಯನ ಮಾಡಲು ಬಳಸಲಾಗ್ತದೆ. Sociogram can be defined as a graphical representation of human relations. The next question, research can be classified as. Yes, ಸಂಶೋಧನೆಯನ್ನು ನಾವು ಯಾವ ರೀತಿ ವಿಂಗಡಣೆ ಮಾಡಬಹುದು? Option A, basic, applied and action research. Option B, quantitative and qualitative. Option C, philosophical, historical, survey and experimental. Option D, all of the above. Yes, all of the above are types of research. So option D is the right answer. ಮೇಲಿನ ಎಲ್ಲವೂ ಕೂಡ ಏನಾಗಿವೆ? ಸಂಶೋಧನೆಯ ಪ್ರಕಾರಗಳಾಗಿವೆ. Yes, descriptive research, analytical research, applied research, fundamental research, quantitative research, qualitative research, and empirical research. All these are types of research. The next question, the first step of research is option A, selecting a problem, option B, searching a problem, option C, finding a problem, option D, identifying a problem. ಸಂಶೋಧನೆಯ ಮೊದಲ ಹಂತವೆಂದರೆ ಆಪ್ಷನ್ ಎ ಸಮಸ್ಯೆಯನ್ನು ಆಯ್ಕೆ ಮಾಡುವುದು, ಆಪ್ಷನ್ ಬಿ ಸಮಸ್ಯೆಯನ್ನು ಹುಡುಕುವುದು, ಆಪ್ಷನ್ ಸಿ ಸಮಸ್ಯೆಯನ್ನು ಕಂಡುಹಿಡಿಯುವುದು, ಆಪ್ಷನ್ ಡಿ ಸಮಸ್ಯೆಯನ್ನು ಗುರುತಿಸುವುದು. Yes, here the first step of research is identifying a problem. ಸಂಶೋಧನೆಯ ಮೊದಲ ಹಂತ ಎಂದರೆ ಸಮಸ್ಯೆಯನ್ನು ಗುರುತಿಸುವುದು. Yes, steps of research are first one is defining research problem, then review of literature, formulate hypothesis, preparing the research design, data collection, data analysis, and at the end interpretation and report writing. The next question, to test null hypothesis, a researcher uses. ಶೂನ್ಯ ಊಹೆಯನ್ನು ಪರೀಕ್ಷಿಸಲು ಸಂಶೋಧಕರು ಯಾವುದನ್ನು ಬಳಸ್ತಾ ಇದ್ದಾರೆ? Option A, T test, option B, ANOVA, option C, chi square, option D, factorial analysis. The right answer is option B, ANOVA. ಇಲ್ಲಿ ಅನೋವಾ ಸರಿಯಾಗಿದೆ. Yes, ANOVA, it stands for analysis of variance. It is a statistical formula used to compare variances across the means of different groups. The next question, a research problem is feasible only when option A, it has utility and relevance, option B, it is researchable, option C, it is new and adds something to the knowledge, option D, all of the above. ಸಂಶೋಧನಾ ಸಮಸ್ಯೆಯು ಕಾರ್ಯಸಾಧ್ಯವಾದಾಗ ಮಾತ್ರ ಯಾವಾಗ ಕಾರ್ಯಸಾಧ್ಯವಾಗುತ್ತದೆ? ಆಪ್ಷನ್ ಎ ಇದು ಉಪಯುಕ್ತತೆ ಮತ್ತು ಪ್ರಸ್ತುತತೆಯನ್ನು ಹೊಂದಿರಬೇಕು, ಆಪ್ಷನ್ ಬಿ ಇದು ಸಂಶೋಧನಾತ್ಮಕವಾಗಿರಬೇಕು, ಆಪ್ಷನ್ ಸಿ ಇದು ಹೊಸ ಜ್ಞಾನವನ್ನು ಸೇರಿಸಬೇಕು, ಆಪ್ಷನ್ ಡಿ ಮೇಲಿನ ಎಲ್ಲ. The right answer is option D, all of the above. ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ.
The next question, bibliography given in a research report. Option A shows vast knowledge of the researcher. Option B helps those interested in further research. Option C has no relevance to research. Option D all of the above. ಸಂಶೋಧನಾ ವರದಿಯಲ್ಲಿ ನೀಡಿದ ಗ್ರಂಥಸೂಚಿ. ಆಪ್ಷನ್ ಎ ಸಂಶೋಧಕರ ಅಪಾರ ಜ್ಞಾನವನ್ನು ತೋರಿಸುತ್ತದೆ. ಆಪ್ಷನ್ ಬಿ ಹೆಚ್ಚಿನ ಸಂಶೋಧನೆಯಲ್ಲಿ ಆಸಕ್ತಿ ಹೊಂದಿರುವವರಿಗೆ ಸಹಾಯ ಮಾಡುತ್ತದೆ. ಆಪ್ಷನ್ ಸಿ ಸಂಶೋಧನೆಗೆ ಯಾವುದೇ ಪ್ರಸ್ತುತತೆ ಇಲ್ಲ. ಆಪ್ಷನ್ ಡಿ ಮೇಲಿನ ಎಲ್ಲ. The right answer is, sorry, here the right answer is yes, option D, all of the above. Sorry, here the right answer is option B, helps those interested in further research. ಹೆಚ್ಚಿನ ಸಂಶೋಧನೆಯಲ್ಲಿ ಆಸಕ್ತಿ ಹೊಂದಿರುವವರಿಗೆ ಸಹಾಯ ಮಾಡುತ್ತದೆ. So by mistakely I have written option D. The right answer is option B is the right answer. Bibliography is a catch all for any list of sources cited at the end of the academic work. So whatever the researcher is going to collect the information from various sources. So all these are mentioned in the bibliography. The next question, validity of a research can be improved by option A, taking the true representative sample of the population. Option B, eliminating extraneous factors. Option C, both of the above measures. Option D, none of these. ಸಂಶೋಧನೆಯ ಸಿಂಧುತ್ವವನ್ನು ಸುಧಾರಿಸಬಹುದು. ಆಪ್ಷನ್ ಎ ಜನಸಂಖ್ಯೆಯ ನಿಜವಾದ ಪ್ರತಿನಿಧಿ ಮಾದರಿಯನ್ನು ತೆಗೆದುಕೊಳ್ಳುವುದರ ಮೂಲಕ. ಆಪ್ಷನ್ ಬಿ ಬಾಹ್ಯ ಅಂಶಗಳನ್ನು ತೆಗೆದುಹಾಕುವುದರ ಮೂಲಕ. ಆಪ್ಷನ್ ಸಿ ಮೇಲಿನ ಎರಡು ಕ್ರಮಗಳು. ಆಪ್ಷನ್ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. The right answer is option C, both of the above measures. ಮೇಲಿನ ಎರಡು ಕ್ರಮಗಳು ಸರಿಯಾಗಿದೆ. A true sample will help a researcher to gain more authentic result, and extraneous factors are present in a research. The result will be influenced by these factors and will not be authentic. The next question, fundamental research reflects the ability to option A, synthesize new ideas. Option B, expound new principles. Option C, evaluate the existing material concerning research. Option D, study the existing literature regarding various topics. ಮೂಲಭೂತ ಸಂಶೋಧನೆಯು ಸಾಮರ್ಥ್ಯವನ್ನು ಪ್ರತಿಬಿಂಬಿಸುತ್ತದೆ. ಆಪ್ಷನ್ ಎ ಹೊಸ ಆದರ್ಶಗಳನ್ನು ಸಂಶ್ಲೇಷಿಸಿ. ಆಪ್ಷನ್ ಬಿ ಹೊಸ ತತ್ವಗಳನ್ನು ವಿವರಿಸಿ. ಆಪ್ಷನ್ ಸಿ ಸಂಶೋಧನೆಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ವಸ್ತುವನ್ನು ಮೌಲ್ಯಮಾಪನ ಮಾಡಿ. ಆಪ್ಷನ್ ಡಿ ವಿವಿಧ ವಿಷಯಗಳ ಬಗ್ಗೆ ಅಸ್ತಿತ್ವದಲ್ಲಿರುವ ಸಾಹಿತ್ಯವನ್ನು ಅಧ್ಯಯನ ಮಾಡಿ. Yes, here the right answer is option B. Fundamental research means it is going to expound new principles. ಮೂಲಭೂತ ಸಂಶೋಧನೆ ಹೊಸ ತತ್ವಗಳನ್ನು ವಿವರಿಸ್ತಾ ಇದೆ. So it is also known as the basic research or pure research or fundamental research. It is a type of scientific research. The main aim is improving scientific theories for better understanding. The next question, generalized conclusion on the basis of a sample is technically known as option A, data analysis and interpretation. Option B, parameter inference. Option C, statistical inference. Option D, all of the above. ಮಾದರಿಯ ಆಧಾರದ ಮೇಲೆ ಸಾಮಾನ್ಯ ತೀರ್ಮಾನವನ್ನು ತಾಂತ್ರಿಕವಾಗಿ ಏನಂತ ಕರೆಯಲಾಗ್ತದೆ? ಆಪ್ಷನ್ ಎ ಡೇಟಾ ವಿಶ್ಲೇಷಣೆ ಮತ್ತು ವ್ಯಾಖ್ಯಾನ. ಆಪ್ಷನ್ ಬಿ ಪ್ಯಾರಾಮೀಟರ್ ಆಪ್ಷನ್ ಸಿ ಸಂಖ್ಯಾಶಾಸ್ತ್ರೀಯ ತೀರ್ಮಾನ, ಆಪ್ಷನ್ ಡಿ ಮೇಲಿನ ಎಲ್ಲ. So this question is for you. You have to comment the right answer in the comment section. So ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಬೇಕು.